ಸೊ ನೀವೀಗ ಬೀಜಾಮೃತ ಅಂದ್ರೆ ಏನು ಈ ಕ್ಲಾಸಲ್ಲಿ ಕೇಳಿದೀರಾ, ನಿನ್ನೆ ಮೇಡಮು ಹೇಳಿರ್ತಾರೆ, ದಿನೇಶ್ ಸರ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಬೀಜಾಮೃತ ಅಂದ್ರೆ ನೀವು ಆರ್ಗ್ಯಾನಿಕ್ ಅಥವಾ ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಬೀಜನ ಬೀಜೋಪಚಾರ ಮಾಡೋದು. ಈಗ ಉಪಚಾರ ಮಾಡೋದು ಈಗ ನಾವು ರಾಸಾಯನಿಕಗಳನ್ನ ಬಳಸಿ ಬೀಜೋಪಚಾರ ಮಾಡ್ತೀವಿ. ಸೊ ಇಲ್ಲಿ ಯಾವುದೇ ರಾಸಾಯನಿಕ ಯೂಸ್ ಮಾಡಬಾರ್ದು ಆಗಿರೋದ್ರಿಂದ ನಾವು ಸಗ ಬೀಜೋಪಚಾರನ ಆರ್ಗ್ಯಾನಿಕ್ ವೇನಲ್ಲಿ, ಅಂದ್ರೆ ನಿಮಗೆ ಅವೈಲಬಲ್ ಇರೋವಂಥ ಸಗಣಿ ಆಗಿರ್ಬೋದು, ಗಂಜಲ, ಸುಣ್ಣ, ಆರ್ಗ್ಯಾನಿಕ್ ಇದ್ರಲ್ಲಿ ಟ್ರೀಟ್ ಮಾಡಿ ಬೀಜೋಪಚಾರ ಮಾಡಿ ಬೀಜವನ್ನ ಹೊಲದಲ್ಲಿ ಬಿತ್ತನೆ ಮಾಡೋದು. ಯೂಶಲಿ ಬೀಜೋ ಬೀಜೋಪಚಾರ ಯಾವಾಗ ಮಾಡ್ತೀವಿ ಅಂದ್ರೆ ಇದು ನೀರಲ್ಲಿ ನೆನೆಸೋದ್ರಿಂದ ಜಾಸ್ತಿ ದಿನ ಸ್ಟೋರ್ ಮಾಡಕ್ಕಾಗಲ್ಲ ಬೀಜೋಪಚಾರ ಮಾಡಿದ್ಮೇಲೆ. ಸೊ ನೀವು ಇಮಿಡಿಯೇಟ್ ಅಂದ್ರೆ ಒಂದ್ ಎರಡ್ ಮೂರ್ ದಿನ ಇಡ್ಬೋದು ಅಷ್ಟೇ ಇಟ್ರೆ. ಸೊ ಇವತ್ತು ನಾಳೆ ಸೋಯಿಂಗ್ ತಗೊಂತಿದ್ದೀರಾ ಅಂದ್ರೆ ಇವತ್ತು ಹಿಂದಿನ ದಿನ ನೀವು ನೀರಲ್ಲಿ ಸಗಣಿ ನೆನ್ಸ್ಕೊಬೇಕು. ಇದಕ್ ಬೇಕಾಗಿರೋ ಪರಿಕರಗಳು ಮೇಯ್ನು ಇಪ್ಪತ್ತು ಲೀಟರ್ ನೀರ್ ಬೇಕು, ಮತ್ತೆ ಐದು ಕೆಜಿ ಸಗಣಿ ಇದೆ, ಮತ್ತೆ ಐದು ಲೀಟರ್ ಗಂಜಲ, ಮತ್ತೆ ಒಂದ್ ಇಡೀ ಫಲವತ್ತಾದ ಮಣ್ಣು.
ಹ್ಞೂ ಗಂಜ ಮಣ್ಣು
ಈ ಮಣ್ಣನ್ನ ನೀವು ಯಾವ ಭೂಮಿನಾಗ ಹಾಕ್ಬೇಕು ಅಂತಿರ್ತೀರಲ್ಲ ಆ ಜಮೀನಿನ ಮಣ್ಣನ್ನೇ ತಗೊಬೋದು, ಇಲ್ಲ ಯಾವ್ದಾದ್ರು ಗಿಡದ ಹತ್ರ, ಚೆನ್ನಾಗಿರೋ ಗಿಡದ ಹತ್ರ ಫಲವತ್ತಾದ ಮಣ್ಣು. ಮತ್
ಜಾಸ್ತಿ ಎಲ್ಲ ಆಲ್ದ ಮರ್ತ ಮಣ್ಣು ಎತ್ಕೊಡ್ರಿ ಅಂತ.
ಅದೇ ಫಲವತ್ತತೆ ಜಾಸ್ತಿ ಇರುತ್ತೆ ಅಂತ, ತೇವಾಂಶ, ಮೈಕ್ರೋಬಿಯಲ್ ಆಕ್ಟಿವಿಟಿ, ಸೂಕ್ಷ್ಮಾಣುಜೀವಿ ಆಕ್ಟಿವಿಟಿ ಎಲ್ಲಿರುತ್ತೋ ಅಲ್ಲಿ ತಗೊಬೋದು. ಮತ್ತೆ ಐವತ್ತು ಗ್ರಾಮ್ ಸುಣ್ಣ. ಸೊ ಇಷ್ಟು ನಿಮಗೆ ಬೀಜೋಪಚಾರ ಆ, ಬೀಜಾಮೃತ ಮಾಡಕ್ಕೆ ಬೇಕಾಗಿರುವಂತ ಪರಿಕರಗಳು.
ಸುಣ್ಣ ಯಾವ ಸುಣ್ಣ ಹಾಕೋ?
ಮಾಮೂಲಿ ಸುಣ್ಣ ಇದಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಸುಣ್ಣನು ಯೂಸ್ ಮಾಡ್ಬೋದು, ತೊಂದ್ರೆ ಇಲ್ಲ.
ಎಲೆ ಅಡಿಕೆ ಹಾಕೋತಾರಲ್ಲ ಆ ಸುಣ್ಣನ ಹಾಕೋಬೋದು.
ಸೊ ಆದಷ್ಟು ಕೆಮಿಕಲ್ಸ್ ಇಲ್ಲದೆ ಇರೋದನ್ನ ಯೂಸ್ ಮಾಡಿದ್ರೆ ಒಳ್ಳೇದು. ಸೊ ಇಲ್ಲಿ ನೀವು ಫಸ್ಟ್ ಏನ್ ಮಾಡ್ಬೇಕು, ಈಗ ನಾಳೆ ನೀವು ಸೋಯಿಂಗ್ ತಗೊಂತಿದ್ದೀರಾ ಅಂದ್ರೆ ಹಿಂದಿನ ದಿನ ಐದು ಕೆಜಿ ಸಗಣಿನ ನೀವು ಇಲ್ಲಿ ನೋಡ್ಬೋದು, ಕಾಟನ್ ಬಟ್ಟೆ, ತೆಳುವಾದ ಕಾಟನ್ ಬಟ್ಟೆ ಇದೆಯಲ್ಲ, ಸೊ ಇದ್ರೊಳಗಡೆ ಸಗಣಿನ ತುಂಬಿ ನೀರಲ್ಲಿ ಈ ತರ ಕಡ್ಡಿ ಕಟ್ಬಿಟ್ಟು ನೆನೆಯಕ್ ಬಿಡ್ಬೇಕು. ಸೊ ಕೆಳಗಡೆ ಡೈರೆಕ್ಟ್ ಆಗಿ ಹಾಕಿದ್ರೆ ಏನಾಗುತ್ತೆ, ಇದ್ರಲ್ಲಿ ಸಗಣಿ ಅಂದ್ರೆ ಈಗ ಮೇವು ಏನ್ ಕೊಟ್ಟಿರ್ತೀವಿ ಹಸುಗೆ, ಅದೇನೋ ಒಂದ್ ಬೀಜ, ರಾಗಿ ಎಕ್ಸಾಂಪಲ್, ರಾಗಿ ತಿಂದಿರುತ್ತೆ, ಅದ್ರದ್ದು ರಾಗಿ ಎಲ್ಲಾನು ಸಗಣಿನಲ್ಲಿ ಇರೋ ಚಾನ್ಸಸ್ ಇರುತ್ತೆ.
ಡೈರೆಕ್ಟ್ ಆಗಿ ಹಾಕಿದ್ರೆ
ಸೊ ನಾವು ಡೈರೆಕ್ಟ್ ಹಾಕ್ದಾಗ ನಾವೀಗ ಯಾವ್ದೋ ಬೇರೆ ಇನ್ನೊಂದು ಎಂ ಆರ್ ಸಿಕ್ಸ್ ತಳಿನೇ ಮಾಡ್ತಿದೀವಿ ಅಂದಾಗ ಇದು ಎಂ ಆರ್ ಒನ್ ಆಗಿರ್ಬೋದು, ಮಿಕ್ಸ್ ಆಗುತ್ತೆ. ಸೊ ನಾವೇ ಅಲ್ಲಿ ಕಂಟಾಮಿನೇಷನ್ ಮಾಡ್ತಿದೀವಿ. ಸೊ ಆತರ ಯಾವುದೇ ಇದನ್ನ ಅವಾಯ್ಡ್ ಮಾಡೋದಕ್ಕೆ, ಕಂಟಾಮಿನೇಷನ್ಸ್ ಏನೋ ಆಗ್ದಂಗೆ ಅವಾಯ್ಡ್ ಮಾಡೋದಕ್ಕೆ ಸಗಣಿನ ಡೈರೆಕ್ಟ್ ಹಾಕೋಂಗಿಲ್ಲ. ಮೇಯ್ನು ಬೀಜ ಮಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ, ಜೊತೆಗೆ ಏನು ಕಸ ಕಡ್ಡಿ ಎಲ್ಲಾನು ಇರುತ್ತೆ, ಅದೆಲ್ಲಾನು ಮಿಕ್ಸ್ ಆಗ್ಬಾರ್ದು.
ಅವಾಯ್ಡ್ ಆಗುತ್ತೆ.
ನಾವ್ ಯಾಕಂದ್ರೆ ಡೈರೆಕ್ಟ್ ಸೀಡ್ ನ ಅದ್ರಲ್ಲಿ ಇದ್ ಮಾಡ್ತೀವಿ ಮತ್ತೆ, ಸೊ ಅದು ಅವಾಯ್ಡ್ ಮಾಡೋದಕ್ಕೋಸ್ಕರ ಇದನ್ನ ತೇಲ್ಸಿ ಬಿಡ್ತೀವಿ. ಸೊ ಈ ತರ ನೆನ್ಸಿ ಬಿಟ್ಟಾಗ ಸೊ ಇದ್ರಲ್ಲಿರೋ ಪೋಷಕಾಂಶಗಳೆಲ್ಲ, ಇದು ಕಾಟನ್ ಬಟ್ಟೆ ಆಗಿರೋದ್ರಿಂದ ನೀಟಾಗಿ ನೀರಲ್ಲಿ ಹೋಗಿ ಹಿಡಿಯುತ್ತೆ.
ಇದರಲ್ಲಿರೋ ಸಗಣಿದು ಅಂಶ ಒಂದು ಫಿಫ್ಟಿ ಪರ್ಸೆಂಟ್ ಹೋಯ್ತದ ಅಥವಾ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಹೋಯ್ತದ?
ಹ್ಮ್ ಈಗ ನೀವ್ ಹಿಂದಿನ
ಫುಲ್ ನೆನೆ ಹಾಕೋದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್?
ಫುಲ್ ಹಾಕಿದ್ರೆ ನಿಮ್ಗೆ ಸಗಣಿ ಸಗಣಿ ಇರುತ್ತೆ, ಅದು ಫುಲ್ ಲಿಕ್ವಿಡ್ ಆಗಲ್ಲ, ಒಂಥರ ಸ್ಲರಿ ತರ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್. ಹ್ಞೂ, ಆಗುತ್ತೆ,
ಸೊ ನಿಮ್ಗೆ ಟ್ರೀಟ್ ಮಾಡೋದಕ್ಕಾಗಲ್ಲ ಸ ಏನು ಬೀಜನ. ಸೊ ಇದಾದ್ರೆ ನಿಮ್ಗೆ ಈಸಿಯಾಗಿ ಟ್ರೀಟ್ ಮಾಡ್ಬೋದು. ನೀವು ಕಂಪ್ಲೀಟ್ ಇದ್ರಲ್ಲಿ ಏನ್ ಪೋಷಕಾಂಶ ಇದೆ ಅದು ಸಿಗುತ್ತೆ.
ಅದೆಲ್ಲ ಸಿಗುತ್ತೆ.
ಯಾಕಂದ್ರೆ ಅದಕ್ಕೇನೆ ನಾವು ಹಿಂದಿನ ದಿನಾನೇ ನೆನೆಸ್ತೀವಿ.
ಹಾಂ,
ಹಿಂದಿನ ದಿನ ರಾತ್ರಿನೇ ನೆನೆಸೋದ್ರಿಂದ ಕಂಪ್ಲೀಟ್ ಇದ್ರಲ್ಲಿ ಏನ್ ಪೋಷಕಾಂಶಗಳಿರುತ್ತೆ ಎಲ್ಲಾನು ನೀರಿಗೆ ಹಿಡಿಯುತ್ತೆ.
ಹ್ಞೂ ಹ್ಞೂ
ಸೊ ಈಗ್ಲೂ ಅಷ್ಟೇ ನೀವು ಕಂಪ್ಲೀಟ್ ಬಿಟ್ಬಿಡಿ. ಸೊ ಈಗ ನೀವು ಮಾಡ್ಬೇಕಾದ್ರೂ ಅದನ್ನ ಚೆನ್ನಾಗಿ ಕಿವುಚ್ಬೇಕು.
ಹ್ಞೂ
ಸೊ ಸಗಣಿ ಇದೆಯಲ್ಲ ಅದನ್ನ ಚೆನ್ನಾಗಿ ಕಿವುಚಿದಾಗ ಏನಾಗುತ್ತೆ, ಅದ್ರಲ್ಲಿರೋ ಇನ್ನೊಂದಷ್ಟು ಪೋಷಕಾಂಶಗಳು ನೀಟಾಗಿ
ಲಾಸ್ಟ್
ಹೋಗುತ್ತೆ.
ನೀರಿಗೆ ಹೋಗುತ್ತೆ. ಸೊ ಆಮೇಲೆ ಬೇರೆದನ್ನ ನಾವೆಲ್ಲ ಆಡ್ ಮಾಡ್ತೀವಿ. ಸೊ ಯಾರಾದ್ರೂ ಮಾಡ್ತೀರಾ ಅಥವಾ ಕರೀಲ ಯಾರನ್ನಾದ್ರೂ ಇದು ಮಾಡೋದಕ್ಕೆ?
ಕೇಳಿ ಫ್ಯೂಚರ್ ನಾವೇ ಮಾಡ್ತೀವಿ
ಬನ್ನಿ.
ಆಮೇಲೆ ಇನ್ನೊಂದು ಮೇಡಮ್, ನನಗೆ ಜೀವಾಮೃತಕ್ಕೂ ಹಿಂಗೆ ಮ ಸಗಣಿ ಬ್ಯಾಗಲ್ಲೇ ಕಟ್ಬಿಟ್ಟು ಮಾಡಿದ್ರೆ ಡ್ರಿಪ್ಪಲ್ಲಿ ಬಿಡೋಕ್ಕೆ
ಹ್ಮ್ ಹ್ಮ್
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಚೆನ್ನಾಗಿರ್ತದಲ್ವಾ?
ಹೌದು, ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದಲ್ವಾ ಮೇಡಮ್? ಅದೇ ಬೇ ಹಂಗೆ ಕಲ್ಸಿ ಇದು ಮಾಡಿದ್ರೆ ಡ್ರಿಪ್ ಕಟ್ಕೊಂಡ್ಬಿಡ್ತದೆ.
ಹೌದೌದು, ಮಾಡ್ಬೋದು.
ಈ ಥರ ಮಾಡೋದ್ರಿಂದ ಮಾಡ್ಬೋದಲ್ವಾ?
ನೀವ್ ಹಿಂಗೆ ನೆನ್ಸಿ ಇಟ್ಬಿಟ್ಟು ಸಗಣಿ ಇದನ್ನ ಕಸ ಎಲ್ಲ ಅದ್ರಲ್ಲೇ ಉಡ್ಕೊಳ್ಳುತ್ತಲ್ವಾ, ಸೊ ನೀಟಾಗಿ ಸಗಣಿ ಇದೆ ಇಷ್ಟನ್ನೇ ಒಳಗಡೆ ಬಿಡ್ಕೊಬೋದು, ಬಿಡ್ಬೋದು.
ಹ್ಞೂ ಹ್ಞೂ ಬಿಟ್ಕೋಬೋದಲ್ವಾ ಮೇಡಮ್?
ಅಲ್ಲೊಂದ್ ಮೇಜರ್ ನಮಗ್ ಕಸ ಅಂತ ಸಿಗೋದೇ ಸಗಣಿಯಿಂದ.
ಈ ಥರ ಮಾಡೋದ್ರೆ ಸಗಣಿಯಿಂದ ಸಿಗೋದಿಲ್ಲ, ಡ್ರಿಪ್ಪು
ಗಂಜಲದಲ್ಲೇನು ಜಾಸ್ತಿ ಗಲೀಜಿರೋದಿಲ್ಲ.
ಪುಷ್ ಮಾಡಬಾರ್ದು ಮೇಡಮ್.
ಡ್ರಿಪ್ಪು ಕಟ್ಕೊಳ್ಳಲ್ಲ.
ಹಾ, ಚೆನ್ನಾಗಿ ಕಿವುಚ್ಕೊಳ್ಳಿ ಸರ್.
ಹಿಂಗ್ ಮಾಡೋದ್ರಿಂದ ಹಿಂಗ್ ಮಾಡೋದ್ರಿಂದ ಡ್ರಿಪ್ಪು ಕಟ್ಕೊಳ್ಳೋದಿಲ್ಲ.
ಹೌದು,
ಅದಕ್ಕೆ ಅದಕ್ಕೆ ಹಾಕೋದು.
ಒಳಗಡೆ ಇರೋ ಇದು ಗೊಬ್ಬರದ ರಸ ಆಚೆ ಬರುತ್ತೆ, ಪೋಷಕಾಂಶಗಳು ಆಚೆ ಬರುತ್ತೆ.
ಹಾ, ಪೋಷಕಾಂಶಗಳೆಲ್ಲ ನೀಟಾಗಿ ಒಳಗಡೆ. ಮೊಬೈಲ್ ಹುಷಾರು.
ನಿಮ್ದು ನಿಮ್ದು ಮೊಬೈಲ್
ಇನ್ನೊಂದು ಆಯ್ತಾ ಮನೇಲಿ? ಎರಡೇ.
ಜಾಸ್ತಿ ಬರ್ತದೆ ಮೊಬೈಲ್.
ಆಮೇಲೆ ಇದು ಎಷ್ಟು ಕ್ವಾಂಟಿಟಿಗೆ ಸೀಡ್ಸ್ಗೆ ಇದು ಇದಾಗುತ್ತೆ, ಮತ್ತೆ ಏನಾದ್ರು ಸೀಡ್ಸ್ ಕ್ವಾಂಟಿಟಿ ಜಾಸ್ತಿ ಆದಾಗ ಏನಾದ್ರು ಎಕ್ಸ್ಟೆಂಡ್ ಮಾಡ್ತಾರೆ?
ಇದು ಆಕ್ಚುಲಿ ನಾನೀಗ ಏನ್ ಹೇಳ್ತಿದ್ದೀನಲ್ಲ, ಇದು ಇಪ್ಪತ್ತು ಲೀಟರ್ ನೀರಿಗೆ ಇಷ್ಟು ಅಂತ ಹೇಳ್ತಿದ್ದೀನಿ.
ಹ್ಞೂ ಹ್ಞೂ
ನಿಮ್ಗೆ ಆಕ್ಚುಲಿ ಇಪ್ಪತ್ತು ಲೀಟರ್ ನೆಸೆಸಿಟಿ ಇರಲ್ಲ. ನೀವು ಇಪ್ಪತ್ತು ಲೀಟರ್ ನೀರಲ್ಲಿ ಒಂದು ಐವತ್ತರಿಂದ ನೂರ್ ಕೆಜಿ ಅಷ್ಟು ಬೀಜನ ಟ್ರೀಟ್ ಮಾಡ್ಬೋದು.
ಹಾಂ ಹಾಂ
ಯಾಕಂದ್ರೆ ಜಸ್ಟ್ ಹಿಂಗ್ ಡಿಪ್ ಮಾಡಿ ಎತ್ತೋದಷ್ಟೇನೆ. ಸೊ ಇದ್ರ ಬೇಸ್ ಮೇಲೆ ನೀವು ಇದನ್ನ ರೆಡ್ಯೂಸ್ ಮಾಡ್ತಾ ಹೋಗ್ಬೋದು. ಅಂದ್ರೆ ಈಗ ಇಪ್ಪತ್ತು ಲೀಟರ್ ನೀರಿಗೆ ನಾನು ಐದ್ ಕೆಜಿ ಸಗಣಿ ಐದ್ ಲೀಟರ್ ಗಂಜಲ ಅಂತ ಹೇಳಿದೀನಿ. ಸೊ ನೀವು ಹತ್ತು ಕೆಜಿ ಮಾಡ್ಕೊಂಡಾಗ ಹಾಫ್ ಆಫ್ ರೆಡ್ಯೂಸ್ ಮಾಡ್ತಾ ಹೋಗ್ಬೋದು.
ಈಗ ಬಾಳೆ ಗೆಡ್ಡೆಗಳನ್ನ ಬಿತ್ತನೆ ಮಾಡ್ತೀವಿ, ಅದಕ್ಕೂ ಇದನ್ನೇ ಯೂಸ್ ಮಾಡೋದು.
ಓ ಖಂಡಿತ. ನೀವು ಬೇರು ಈಗ ಏನಾದ್ರು ನಾ ಸಸಿ ನಾರಿರುತ್ತಲ್ವಾ, ಅದನ್ನು ಬೇರೆನ ಅದ್ದು ಬಿಟ್ಟು ನೀವು ಉಣ್ಬೋದು.
ಆಮೇಲೆ ಇದರಲ್ಲಿ ನರ್ಸರಿಯಿಂದ ಸಸಿ ತಗೋಬರ್ತೀವಲ್ಲ, ಅದನ್ನು ಹಿಂಗೆ ಡಿಪ್ ಮಾಡ್ಬಿಟ್ಟು ಇದು ಮಾಡ್ಕೊಂಡು ಹಾಕೋ ಹಾಕೊಂಡು ಹೋಯ್ತಾ ಇರ್ಬೋದು.
ಹೌದೌದು, ಖಂಡಿತ ಡಿಪ್ ಮಾಡ್ಬಿಟ್ಟು ಹಾಕ್ಬೋದು. ಬೇರೆ ಬೇರಿಂದ ಏನು ರೋಗಗಳಿರುತ್ತಲ್ವಾ ಅದನ್ನ ಅವಾಯ್ಡ್ ಮಾಡುತ್ತೆ.
ಹಾ, ಅಕಸ್ಮಾತ್
ಮಣ್ಣಿಂದ ಬರೋ ರೋಗನೂ ಅವಾಯ್ಡ್ ಮಾಡುತ್ತೆ.
ಇದಕ್ಕೆ ಅಜ್ಜಿನೇ ಹಾಕ್ಬೇಕಾ ಅಥವಾ ಕ್ರೇಟ್ಗೆನೆ ಒಂದು ಇದು ತಗೊಂಡು ಬಗ್ಗಿಸ್ಕೋಬೋದಾ?
ಇಲ್ಲ ಇಲ್ಲ, ಅದನ್ನ ತಗೊಂಡು ಇದ್ರಲ್ಲಿ ಅದ್ದು ಬಿಟ್ಟು ಹಾಕ್ಬೇಕು, ಬೇರೆ ಅದ್ದು ಬೇಕು.
ಅದ್ದಿ ಅದ್ದಿ ಹಾಕ್ಬೇಕು. ಹಾ
ಸೊ ಈಗ ಇದೆಲ್ಲ ಫುಲ್ ನೀಟಾಗಿ ಇದಾಗಿದೆ ಅಲ್ವಾ, ತೆಗೆದ್ ಬಿಡೋಣ.
ಈಗೊಂದ್ಸರಿ ಎಂಟ್ಬಿಡಿ ಅಲ್ಲೇ ಮೇಲೆ.
ಬಿಡಿ ನೀವು.
ಇದು ನೈಟೇ ಬಿಟ್ಟಿರೋದಲ್ಲ ಈಗ?
ಹೌದೌದು, ಇದು ಇನ್ನೂ ತೆಳುವಾದ ಬಟ್ಟೆ ತಗೊಂಡ್ರೆ ಒಳ್ಳೇದು.
ಇನ್ನು ಸ್ವಲ್ಪ ತೆಳುವಾಗಿರ್ಬೇಕು ಬಟ್ಟೆ, ಹೌದು.
ಹ್ಮ್
ಇನ್ನು ಸ್ವಲ್ಪ ರಂಧ್ರ
ಹ್ಮ್
ಇದಕ್ಕೇನಾದರೂ ಸ್ಟ್ಯಾಂಡರ್ಡ್ ಇಷ್ಟೇ ಅವರ್ ನೆನಿಬೇಕು ಅನ್ನೋದೇನಾದರೂ ಇದೆಯಾ?
ಬೀಜಗಳ ಮೇಲೆ ಡಿಪೆಂಡ್ ಸರ್. ಈಗ ದ್ವಿದಳ ಧಾನ್ಯ ತಗೊಂಡ್ರೆ ನೀವು ತುಂಬಾ ಹೊತ್ತು ನೆನೆಸೋ ಹಾಗಿಲ್ಲ. ದ್ವಿದಳ ಧಾನ್ಯ ಹದಿನೈದರಿಂದ ಅರ್ಧ ಗಂಟೆ, ಹದಿನೈದರಿಂದ ಮೂವತ್ತು ನಿಮಿಷ ನೀವು ನೆನೆಸ್ಬೋದು ಅಷ್ಟೇನೆ. ಏಕದಳ ಧಾನ್ಯ ಆದ್ರೆ ನೀವು ಬೇಕಿದ್ರೆ ಒಂದ್ ತ್ರೀ ಫೋರ್ ಅವರ್ಸ್ ವರೆಗೂ ಡಿಪ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಬಟ್ ಆದಷ್ಟು ಕಡಿಮೆ ಅವರ್ ಮಾಡಿದ್ರೆ ಏನಿಲ್ಲ, ಏನ್ ಯಾಕಂದ್ರೆ ನೀವು ಸೋಯಿಂಗ್ ತಗೊಬೇಕು ಈಗ ಹೊಲದಲ್ಲಿ, ಸೊ ಮಾಡಿ ತಗೊಂಡ್ರೆ ಏನ್ ತೊಂದ್ರೆ ಇಲ್ಲ.
ಸ್ಟ್ಯಾಂಡರ್ಡ್ ಅಂದ್ರೆ ಒಂದು half an hour ಅಂತ ಹೇಳಿ.
Half an hour ಸಾಕು, ಫಿಫ್ಟೀನ್ ಟು ತರ್ಟಿ ಮಿನಿಟ್ಸ್ ಸಾಕು. ದ್ವಿದಳ ಧಾನ್ಯಗಳಿಗೆ ಯಾಕೆ ಜಾಸ್ತಿ ಹೊತ್ತು ಹೇಳಲ್ಲ ಅಂದ್ರೆ ಅದು ಬೇಗ ಸೀಡ್ ಕೋಟ್ ಬ್ರೇಕ್ ಆಗತ್ತೆ. ಸೊ ಅದಕ್ಕೋಸ್ಕರ ದ್ವಿದಳ ಧಾನ್ಯಕ್ಕೆ ಯಾವತ್ತು ತುಂಬಾ ಹೊತ್ತು ನೆನ್ಸಕ್ ಹೋಗ್ಬಾರ್ದು.
ಓಪನ್ ಆಗುತ್ತೆ ಅದು.
ಹೌದು, ಅದು ಮೇಲೆ ಸಿಪ್ಪೆ ಒಡ್ಕೊಂಡ್ಬಿಡುತ್ತೆ.
ಹೌದು, ಮೊಳೆ ಬೇಗ ಮೊಳೆಯಕ್ಕೆ ಸ್ಟಾರ್ಟ್ ಮಾಡೋದು, ತೇವಾಂಶ ಸಿಕ್ಕತ್ತೆ,
ಇದು ಓಪನ್
ಹ್ಮ್
ಅಲ್ಲ, ಇದು ಸಗಣಿನ ಇಷ್ಟೇ ಅವರ್ ಏನಾದರೂ ನೆನೆಸ್ಬೇಕು ಅನ್ನೋದೇನಾದರೂ ಇದೆಯಾ?
ಸಿಪ್ಪೆ ಎಲ್ಲ
ಆ ತರ ಏನಿಲ್ಲ. ನೈಟ್ ಸೋಕ್ ಮಾಡಿ ಒಂದು seven seven to eight hours ಸಾಕು.
ಹಂಗೆ ಬಿಟ್ಟರೆ ಸಾಕು.
ಅಂದ್ರೆ ಅದ್ರಲ್ಲಿರೋ ಇದೆಲ್ಲ ಸಾರಾಂಶ ಚೆನ್ನಾಗಿ ಬಿಟ್ಕೊಬೇಕು ಅಷ್ಟೇನೆ.
ನೀರು ಬಿಡಬೇಕು.
ಸೊ ಈಗ ನೀವು ಸಗಣಿ ಹಾಕಿ ಇದ್ ಮಾಡ್ಕೊಂಡಿದ್ದೀರಾ, ಈಗ ಐದ್ ಲೀಟರ್ ಗಂಜಲ ಇದಕ್ಕೆ ಹಾಕಿ. ಸೊ ಇದು ಸುಣ್ಣನೂ ಅಷ್ಟೇ ಹಿಂದಿನ ದಿನಾನೇ ನೀರಲ್ಲಿ ನೆನ್ಸಿಟ್ಕೊಬೇಕು. ಸೊ ಈಗ ಇದ್ರಲ್ಲಿ ತಿಳಿ ಮಾತ್ರ ಹಾಕೊಬೇಕು ನಾವು, ಕೆಳಗಡೆ ಕಲ್ಸೋದ್ ಬೇಡ, ಮೇಲೆ ಇರೋ ತಿಳಿ ಮಾತ್ರ ಅದ್ರಲ್ಲಿ ಹಾಕಿ.
ಇಪ್ಪತ್ತು ಲೀಟ್ರಿಗೆ ಐವತ್ತು ಗ್ರಾಮ್ ಆಗಲ್ಲ.
ಹಾ ಹೌದು
ಸುಣ್ಣ ಹಾಕೋದು ಕ್ಯಾಲ್ಸಿಯಂ ಇರ್ತದೆ ಅಂತನಾ?
ಹೌದೌದು, ಕ್ಯಾಲ್ಸಿಯಂ. ಈಗ ನೀವೇನೇನ್ ಹಾಕ್ತೀರಾ ಪ್ರತಿಯೊಂದ್ರಲ್ಲೂ ನ್ಯೂಟ್ರಿಯೆಂಟ್ಸ್ ಇದೆ, ನೀವು ನ್ಯೂಟ್ರಿಯೆಂಟ್ಸ್ ನ ಅದಕ್ಕೆ ಕೊಡ್ತಿದ್ದೀರಾ ಅಷ್ಟೇನೆ.
ನ್ಯೂಟ್ರಿಯೆಂಟ್ಸ್
ಈಗ ಸಗಣಿ ಗಂಜಲಕ್ಕೆಲ್ಲ ರೋಗ ನಿರೋಧಕ ಶಕ್ತಿ ಇದೆ.
ಶಕ್ತಿ ಇರುತ್ತೆ.
ಸೊ ಆಂಟಿ ಬ್ಯಾಕ್ಟೀರಿಯಲ್ ಇದ್ರ ತರ ಆಕ್ಟ್ ಮಾಡುತ್ತೆ.
ಹ್ಮ್
ಸೊ ಯಾವುದೇ ರೋಗ ಇದು ಬರ್ದಂಗೆ ಕಾಪಾಡುತ್ತೆ. ಸೊ ನೀವು ಈ ಎಕ್ಸ್ಟ್ರಾ ನ್ಯೂಟ್ರಿಯೆಂಟ್ಸ್ ಈಗ ಮಣ್ಣು ಹಾಕ್ತೀರಾ, ಮತ್ತೆ ಕ್ಯಾಲ್ಸಿಯಂ ಕೊಡ್ತಿದ್ದೀರಾ.
ಹ್ಮ್
ಸೊ ಮತ್ ಈ ಸಗಣಿ ಇದ್ರಲ್ಲೂ ಕೆಲವೊಂದು ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಮೈಕ್ರೋಬಿಯಲ್ ಇದು ಇರುತ್ತೆ. ಸೊ ಆಕ್ಟಿವಿಟಿನ ಎನ್ಹಾನ್ಸ್ ಮಾಡುತ್ತೆ. ನೀವು ಬೀಜನ ಅದ್ರ ನೆನೆಸಿದಾಗ ಬೀಜದಲ್ಲಿರೋ ಸೂಕ್ಷ್ಮಾಣು ಜೀವಿಗಳ ಆಕ್ಟಿವಿಟಿ ಬೇಗ ಎನ್ಹಾನ್ಸ್ ಆಗುತ್ತೆ.
ಆಮೇಲೆ ಸುಣ್ಣ ಹಾಕೋದ್ರಿಂದ, ಸುಡೋದ್ರಿಂದ ಜೀವಾಣುಗಳೇನು ಸಾಯೋದಿಲ್ವಾ?
ಇಲ್ಲ ಇಲ್ಲ, ಖಂಡಿತ ಸುಡಲ್ಲ. ಸೂಕ್ಷ್ಮಾಣು ಜೀವಿಗಳಿಗೆ ಯಾವುದೇ ಎಫೆಕ್ಟ್ ಆಗಲ್ಲ. ಈಗ ಒಂದ್ ಇಡೀ ಮಣ್ಣನ್ನ ಇದಕ್ಕೆ ಹಾಕಿ.
ಒಂದು ಇಡೀ
ಹಾ
ಹ್ಮ್. ಯಾವ ಜಮೀನಲ್ಲಿ ಬಿತ್ತನೆ ಮಾಡ್ತೀವೋ ಅದೇ ಮಣ್ಣು.
ಅಷ್ಟೇ. ಹಾ ಅದೇ ಮಣ್ಣನ್ನ ತಗೊಂಡ್ಬರ್ಬೋದು.
ಅಂದ್ರೆ ಔಷಧಿ ಹೊಡೆದಿರೋ ಕಡೆ ಎತ್ಕೋಬಾರ್ದು.
ಮಧ್ಯದಲ್ಲಿ ತಗೊಳ್ಳಿ ಆದಷ್ಟು.
ತಿರುಗಿಸ್ಬೇಕಾ?
ಹಾ
ಅದಕ್ಕೆ ಕೇಳ್ಕೊಂಡು
ಈಗ ಇದನ್ನು ಡೈರೆಕ್ಟಾಗಿ ಉಪಯೋಗಿಸ್ಬೋದಾ ಅಥವಾ ಸ್ವಲ್ಪ ಸಮಯ ಬಿಡಬೇಕಾ?
ಏನಿಲ್ಲ ಸರ್, ಡೈರೆಕ್ಟ್ ಯೂಸ್ ಮಾಡ್ಬೋದು,
ಸ್ವಲ್ಪ ಸಮಯ ಬಿಟ್ಟರೆ ಏನಾಗುತ್ತೆ? ಒಂದು ಫೈವ್ ಅವರ್ಸ್ ಏನಾಗುತ್ತೆ?
ಬಿಡ್ಬೋದು, ಏನಾಗಲ್ಲ. ಬಟ್ ನಿಮ್ಗೆ ಇಮಿಡಿಯೇಟ್ ಯೂಸ್ ಮಾಡ್ಬೇಕಲ್ಲ, ಈಗ ಹೊಲದಲ್ಲಿ ನೀವು ಬಿತ್ತನೆ ಮಾಡ್ಬೇಕು ಸೀಡ್ಸ್
ಅದು ನೆರಳಲ್ಲಿ ಒಣಗಿಸ್ಬೇಕು ಅಂದರೆ?
ಅಲ್ಲ, ಇದನ್ನ ಟ್ರೀಟ್ ಮಾಡದ್ಮೇಲೆ ತೇವ ಆಗತ್ತಲ್ವಾ,
ರಾಗಿ ಆ ಥರದ್ದು ಇದ್ರೆ ಮಾತ್ರ ಸರ್.
ಹಾಂ
ನಿಮ್ಗೆ ಬೀಜ ಉದುರಿಸೋದಕ್ಕೆ ಕಷ್ಟ ಆಗತ್ತೆ.
ಹಾಂ
ಅದ್ರಲ್ಲಿ ಡಿಪ್ ಮಾಡಿ ಒಂದ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಆ
ಹಾಂ
ಸ್ಟೋರ್ ಹಾಕ್ಬಿಟ್ಟು
ನೆರಳಲ್ಲಿ ನೆರಳಲ್ಲಿ ಒಂದ್ ಸ್ವಲ್ಪ ಹೊತ್ತು ಒಣಗಿಸಿ ಆಮೇಲೆ ಹಾಕಿದ್ರೆ ನಿಮ್ಗೆ ಬೀಳೋದಕ್ಕೆ ಈಸಿ ಇರುತ್ತೆ ಅಂತಷ್ಟೇ.
ಹಾಂ ಹಾಂ
ಹೊಲದಲ್ಲಿ ಬಿತ್ತನೆ ಮಾಡೋದಕ್ಕೆ
ಓಕೆ
ಇಲ್ಲ
ಕೈಗೆ ಅಂಟೋದಿಲ್ಲ,
ಓಕೆ
ಈ ರಾಗಿ ಹುರುಳಿ ಆ ಥರ ಹಾಕ್ದಾಗ ಮಾತ್ರ, ಬೇರೆ
ನೀಟಾಗಿ ಬೀಳುತ್ತೆ.
ಕನ್ವೀನಿಯನ್ಸ್ಗಾಗಿ.
ಬೇರೆದ್ಕೆಲ್ಲ ನೆಸೆಸಿಟಿ ಇಲ್ಲ.
ಇದನ್ನ ನೀವು ಡೈರೆಕ್ಟ್ ಮಾಡಿದ್ಮೇಲೆ ಯೂಸ್ ಮಾಡ್ಬೋದು, ನೀವು ಸ್ಟೋರ್ ಮಾಡಿನೂ ಇಟ್ಕೊಬೋದು, ಏನ್ ತೊಂದ್ರೆ ಇಲ್ಲ.
ಹಾಂ ಹಾಂ
ಬಟ್ ನೀವು ಮಾಡಿದಾಗ ಬೀಜನ ಇಮಿಡಿಯೇಟ್ ಟ್ರೀಟ್ ಮಾಡಿನೂ ಹಾಕ್ಬೋದು, ಏನ್ ತೊಂದ್ರೆ ಇಲ್ಲ.
ಓಕೆ
ಸೊ ಆಕ್ಚುಲಿ ಇದು ಬುಟ್ಟಿ ಇದೆ ಇಲ್ಲಿ. ಸೊ ಇದ್ರಲ್ಲೇ ಒಂಚೂರು ನೀರ್ ಹಾಕೊಳ್ಳಿ ಇಷ್ಟೇ. ಹಾ, ಇದನ್ನೇ ಅದಕ್ಕೆ ಅಲ್ಲಿ ಇದ್ದಿದ್ದು ಬಕೆಟ್ ಇದೆ ಅನ್ಸುತ್ತೆ ನೋಡಿ,
ಇದನ್ನೇ ಅದಕ್ಕೆ ಹಾಕೋದು. ಅದ್ರ ಬಕೆಟ್ ಇದಿದೆ ಮೇಡಮ್.
ಹಾಕಿ, ತೊಂದರೆ ಇಲ್ಲ.
ಹ್ಞೂ, ಹಾಕಿ, ಅದ್ರಲ್ಲಿ ಹಾಕಿ.
ಅದು ಸಗಣಿದೆ.
ಹ್ಮ್
ನಿನ್ನೆ.
ನಿನ್ನೆ ಟ್ರೈ ಮಾಡಿದ್ದು.
ಅದು ನೀರ್ ಬೀಜ ಮುಳುಗೋ ಅಷ್ಟು ಹಾಕಿದ್ರೆ ಸಾಕು ಸಾಕು. ಒಂಚೂರು ಹಿಂಗೆ ಕದಲ್ಸಿ. ಸೊ ಇದನ್ನ ಹದಿನೈದರಿಂದ ಮೂವತ್ತು ನಿಮಿಷ ಬಿಟ್ಟು ಮತ್ತೆ ಇದು ತೇವ ಇರೋದ್ರಿಂದ ಶೇಡ್ ಡ್ರೈ ಒಂದು ಬಟ್ಟೆ ಚೀಲ ಏನಾದ್ರು ಹಾಕ್ಬಿಟ್ಟು ಅದ್ರ ಮೇಲೆ ನೆರಳಲ್ಲಿ ಒಣಗಿಸಿ ಅದನ್ನ ನೀವು ಡೈರೆಕ್ಟ್ ಆಗಿ ಹೊಲದಲ್ಲಿ ಬಿತ್ತನೆ ಮಾಡೋದಕ್ಕೆ ಯೂಸ್ ಮಾಡ್ಬೋದು.
ಈ ಮೇಲ್ಗಡೆ ತೇಲ್ತಾ ಇರೋದೆಲ್ಲ ವೇಸ್ಟೇಜ್, ಬೆಂಡ್ ಬೆಂಡ್ ಇರೋದು ಕ್ಲೀನ್ ಮಾಡಿಲ್ಲ.
ಅಂದ್ರೆ ಅದು ಸೀಡ್ಸ್ ಇದಿದೆ ಅಲ್ವಾ, ಜಳ್ಳು ಆ ಥರ ವೇಸ್ಟ್ ಸೀಡ್ಸ್ ತಗೊಂಡಿದೀವಿ.
ಮೇಡಮ್, ಈಗ ಇದರಲ್ಲಿ ಮೈಕ್ರೋಬಿಯಲ್ ಟ್ರೀಟ್ಮೆಂಟು ಕಮರ್ಷಿಯಲಿ ಅವೈಲೇಬಲ್ ಇದೆ.
ಹ್ಮ್
ಕೋವಿಂದ ತೆಗೆದು ಅದನ್ನು ಕಲ್ಚರ್ ಮಾಡಿ ಬಾಟಲಲ್ಲಿ ಸಿಗ್ತಾ ಇದೆಯಲ್ಲ, ಅದನ್ನು ಇದೇ ಥರ ನೀರಿಗೆ ಇದು ಮಾಡಿ ಇದು ಇದು ಮಾಡೋಕ್ಕಾಗಲಿಲ್ಲ ಅಂದಾಗ ಅದರಲ್ಲಿ ನಾವು ಬೀಜೋಪಚಾರ ಮಾಡಿ.
ಹ್ಮ್ ಕೆಲವೊಂದು ಬೀಜಾಮೃತ ಆಗ್ಲಿ ಜೀವಾಮೃತ ಆಗ್ಲಿ ಎಲ್ಲಾನು ಅವ್ರ ಬಾಟಲ್ಸ್ ಅಲ್ಲಿ ಮಾಡಿ ಆಲ್ರೆಡಿ ಸೇಲ್ ಮಾಡ್ತಿದ್ದಾರೆ ಸರ್.
ಹಾಂ ಸರ್.
ಸೊ ಅವ್ರು ಎಷ್ಟು ಕಾನ್ಸಂಟ್ರೇಷನ್ ಅಲ್ಲಿ ಮಾಡಿರ್ತಾರೆ ಅನ್ನೋದ್ರ ಮೇಲೆ ಅವ್ರು ಇಷ್ಟಕ್ಕೆ ಡೈಲ್ಯೂಟ್ ಮಾಡ್ಕೊಬೇಕು ಅನ್ನೋದು ಅವ್ರು ಮೆನ್ಷನ್ ಮಾಡಿರ್ತಾರೆ.
ಸರಿ.
ಯಾಕಂದ್ರೆ ಅವ್ರು ಎಷ್ಟು ಕಾನ್ಸಂಟ್ರೇಷನ್ ಮಾಡಿರ್ತಾರೆ ಅಂತ ನಮಗ್ ಗೊತ್ತಿರಲ್ಲ. ಸೊ ಅವ್ರು ಮಾಡೋರ್ ಕಾನ್ಸಂಟ್ರೇಷನ್ ಮೇಲೆ ಡೈಲ್ಯೂಷನ್ ಅದನ್ನ ಅವ್ರು ಮೆನ್ಷನ್ ಮಾಡಿರ್ತಾರೆ.
ಆಮೇಲೆ ಅದು ಎಷ್ಟು ದಿವಸದಲ್ಲಿ ಮಾಡಿರ್ತಾರೋ, ಏನಾಗಿರ್ತದೋ, ಎಕ್ಸ್ಪೈರಿ ಡೇಟ್ ಆಗಿರ್ತದೋ,
ಹ್ಮ್ ಅದು ಎಕ್ಸ್ಪೈರಿ ಡೇಟು ಅವೆಲ್ಲಾನು ಕೊಡ್ತಾರೆ ಅವರು. ಸೊ ಇದು ಬೀಜಾಮೃತ ಮೈನ್ ನಮ್ಗೆ soil borne, seed borne diseases avoid ಮಾಡ್ಬೇಕು, ಮತ್ತೆ ಇನ್ಸೆಕ್ಟ್ಸ್ ಇಂದ ಪ್ರೊಟೆಕ್ಷನ್ ಸಿಗ್ಬೇಕು. ಸೊ ಇದನ್ನ ನೆನ್ಸಿ ಹಾಕೋದ್ರಿಂದ ನಿಮ್ಗೆ ಜರ್ಮಿನೇಷನ್ ಚೆನ್ನಾಗ್ ಬರುತ್ತೆ, ಬೀಜ ಮೊಳಕೆ ಪ್ರಮಾಣ ಚೆನ್ನಾಗ್
ಅವ್ರನ್ನ ಹಿಡಿ.
ಹೆಚ್ಚಾಗುತ್ತೆ.
ಬರುತ್ತೆ. ಸೊ ಎಲ್ಲಾ ಬೀಜನೂ ಒಂದೇ ಸರಿ ಮೊಳಕೆ ಬರೋದ್ರಿಂದ ನೀವು ಹೊಲದಲ್ಲಿ ಒಂದೇ ಸಮಾಂತರದ ಬೆಳೆನ ಕಾಣ್ಬೋದು. ಸೊ ಇದು ಮೈನ್ ಉದ್ದೇಶ ಬೀಜೋಪಚಾರ ಮಾಡೋದಕ್ಕೆ. ಸೊ ಇಲ್ಲಿ ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡಲ್ಲ, ಇದು ಕಂಪ್ಲೀಟ್ ಆರ್ಗ್ಯಾನಿಕ್. ನಾವು ಸಾವಯವ ಕೃಷಿ ಆಗ್ಲಿ ನೈಸರ್ಗಿಕ ಕೃಷಿ ಆಗ್ಲಿ ಮಾಡ್ಬೇಕಾದ್ರೆ ಬೀಜನ ಈ ತರ ಟ್ರೀಟ್ ಬೀಜೋಪಚಾರ ಮಾಡಿ ಯೂಸ್ ಮಾಡಿ.
ಈ ವಿಧಾನ.
ಮತ್ತು ಇದು ಒಂದು ಸಲ ಈಗ ಪ್ರಿಪೇರ್ ಮಾಡಿರೋದು ಎಷ್ಟು ದಿನ ಇಡ್ಬೋದು ಮತ್ತು ಈಗ ಎಷ್ಟು ಸಲ ಯೂಸ್ ಮಾಡ್ಬೋದು? ಯೂಸ್
ನೀವು ಟೆನ್ ಡೇಸ್ ವರೆಗೂ ಸ್ಟೋರ್ ಮಾಡ್ಬೋದು ಅಷ್ಟೇ ಇದನ್ನ.
ಟೆನ್ ಡೇಸ್.
ತುಂಬಾ ದಿನ ಇಡಕ್ಕಾಗಲ್ಲ.
ಸೊ ಹತ್ತು ದಿನಾನೂ ಕೂಡ ಬೇರೆ ಬೇರೆ ಇದಕ್ಕೆ ಯೂಸ್ ಮಾಡಿ.
ಈಗ ಸೀಡ್ಸ್ ನ ಟ್ರೀಟ್ ಮಾಡ್ಬೋದು.
ಆಮೇಲೆ ಇದ್ರಲ್ಲಿ ಹಾಕಿದ ಅಕಸ್ಮಾತ್ ಮಿಕ್ಕಿದ್ದು ಜಾಸ್ತಿ ಮಾಡ್ಬಿಟ್ಟಿರ್ತೀವಿ ಅನ್ಕೊಳ್ಳಿ, ಬಿಸಾಕಂಗೆ ಜೀವಾಮೃತ ಅದ ಜೀವಾಮೃತ ಬೇಕಾದ್ರೆ ಬಿಡ್ಬೋದು.
ನಾವು ಬಿಸಾಕೋ ಹಂಗಿಲ್ಲ, ಇದನ್ನ ಹಾಕೋ ಹಂಗಿಲ್ಲ, ಗಿಡಕ್ಕೆ ಹಾಕೊಬೋದು.
ಇದಾದ್ಮೇಲೆ ಹಾಕ ಮಾಡ್ಕೋಬೋದು, ಜೀವಾಮೃತ ತರ ಬಿಡ್ಬೋದು.
ಹೌದೌದು, ಗಿಡಕ್ಕೆ ಬೇಕಿದ್ರೆ ನೀವು ಯೂಸ್ ಮಾಡ್ಬೋದು. ಖಂಡಿತ ಖಂಡಿತ ಗಿಡಕ್ಕೆ ತಗೊಂಡೋಗಿದ್ದನ್ನ ಹಾಕೊಬೋದು.
ಏನು ಬೇರೆ ಏನು ಮಿಕ್ಸ್ ಆಗಿರಲ್ಲ
ಬ- ಸಗಣಿ ಗಂಜಲ ಆ ತರದ್ದಷ್ಟೇ. ನೀವು ಡೈರೆಕ್ಟ್ ಇದನ್ನ ಬೇಕಿದ್ರೆ ತೋಟಕ್ಕೆ ಗಿಡಗಳಿಗೆ ಹಾಕೊಬೋದು, ಏನ್ ತೊಂದ್ರೆ ಇಲ್ಲ.
ತೋಟದಲ್ಲಿ.
ನಿಮ್ಗೆ ಎಷ್ಟ್ ಬೇಕೋ ಅಷ್ಟೇ ಮಾಡ್ಕೊಳ್ಳಿ. ಈಗ ನಮ್ಮ ಹತ್ರ ಒಂದ್ ಐದ್ ಕೆಜಿ ಅಥವಾ ಹತ್ತು ಕೆಜಿ ಸೀಡ್ ಅಷ್ಟೇ, ಅಷ್ಟಕ್ಕೆ ಸಾಕು ಅಂದ್ರೆ ಅದನ್ನ ರೆಡ್ಯೂಸ್ ಮಾಡ್ಕೊಂಡು ಅಷ್ಟಕ್ಕೆ ಮಾಡ್ಕೊಂಬ.
ಇಪ್ಪತ್ತು ಲೀಟರ್ ಅರ್ಧ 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 ಮಾಡ್ಕೊಂಡು ಹೋಗ್ತಾರೆ.
ಹೌದು, ಎಲ್ಲಾನು ಕಡಿಮೆ ಮಾಡ್ಕೊಂಡ್ ಮಾಡ್ಕೊಬೋದು. ಜಾಸ್ತಿ ಬೇಕು ಅಂದ್ರೆ ಇನ್ನೂ ಜಾಸ್ತಿ ಮಾಡ್ಕೊಬೋದು.